ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ಆಂಧ್ರ ಗಡಿಯಲ್ಲಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ಕೊನೆ ಗ್ರಾಮವಾದಂತಹ ಕೆ ಬೈಪಲ್ಲಿ ಗ್ರಾಮದಲ್ಲಿ ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆಯು ಇವತ್ತು ಅಲ್ಲಿ ಒಂದು ಪಂಚಾಯಿತಿ ಮಟ್ಟದ ಘಟಕವನ್ನ ಪ್ರಾರಂಭಿಸಬೇಕು ಅಂತೇಳಿ ಒಂದು ನಿರ್ಣಯವನ್ನ ತಗೊಂಡು ನಮ್ಮ ರಾಜ್ಯ ಯುವ ಘಟಕ ಅಧ್ಯಕ್ಷರಾದಂತಹ ಕನ್ನಡ ಅರ್ಬಾಜ್ರವರು ಬಂದು ಕೇಳಿದಾಗ, ಕನ್ನಡವನ್ನ ಬೆಳೆಸ್ತಕ್ಕಂಥ ಮನಸ್ಸಿಗೆ ನಾವು ಮೊದಲನೇದಾಗಿ ಅಭಿನಂದಿಸಬೇಕು. ಅದೇ ರೀತಿ ನಾನು ಕನ್ನಡವನ್ನ ಕಟ್ಟಿ ಬೆಳೆಸ್ತೀನಿ ಅಂತೇಳಿ ಆತನ ಉತ್ಸಾಹಕ್ಕೆ ನಾವು ಎಲ್ಲಾ ರೀತಿಯ ತನು ಮನ ಧನ ಎಲ್ಲಾ ರೀತಿಯ ಒಂದು ಬಲವನ್ನ ತುಂಬಲಿಕ್ಕೆ ನಮ್ಮ ಎಲ್ಲಾ ಮುಖಂಡರು ಸಹ ಒಮ್ಮತದಿಂದ ಶಕ್ತಿಯುತವಾಗಿದ್ದೀವಿ. ಅದೇ ರೀತಿ ಇವತ್ತು ನಾನಾ ರೀತಿಯ ಸಂಘಟನೆಗಳು ಕನ್ನಡದ ಹೆಸರಿನಲ್ಲಿ ಇದಾವೆ. ನಾನಾ ರೀತಿಯ ಹೋರಾಟಗಳು ನಡೀತಾ ಇರ್ತವೆ, ನಾನಾ ರೀತಿಯ ಒಂದು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಆ ಕಾರ್ಯಕ್ರಮಗಳ ಮಧ್ಯ ಮಧ್ಯದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಾಗಿ ಇವತ್ತು ನಮ್ಮ ಒಂದು ಗಡಿ ತಾಲೂಕಾಗಿರ್ತಕ್ಕಂಥ ಮುಳಬಾಗಿಲು ತಾಲೂಕಿನಲ್ಲೇ ನಾನು ಗಮನಿಸಿದ ರೀತಿಯಲ್ಲಿ ಹಲವಾರು ಸರ್ಕಾರಿ ಶಾಲೆಗಳನ್ನ ಮುಚ್ಚಿ ಬೀಗ ಹಾಕಿದ್ದಾರೆ. ಕನ್ನಡದ ಅಭಿಮಾನವನ್ನ ತುಂಬಿಕೊಂಡಿರ್ತಕ್ಕಂಥ ಕನ್ನಡ ಮನಸ್ಸುಗಳು ಇವತ್ತು ಎಲ್ಲಿ ಹೋಗಿದ್ದಾವೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಬೇಕಾಗ್ತದೆ. ಒಂದ್ ಕಡೆ ಕನ್ನಡ ಅಂತಾರೆ, ಇನ್ನೊಂದ್ ಕಡೆ ಕನ್ನಡವನ್ನ ಬೆಳೆಸ್ತಕ್ಕಂಥ, ಕನ್ನಡದ ಊಟ ತಿಂತ ಇರ್ತಕ್ಕಂಥ ಕನ್ನಡದ ಸರ್ಕಾರಿ ಶಾಲೆಗಳಲ್ಲಿ ಏನು ಒಂದು ಉದ್ಯೋಗದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಮಕ್ಕಳನ್ನೇ ಇವತ್ತು ಪರಭಾಷೆಯಾದಂತಹ ಇಂಗ್ಲಿಷ್ ಕಡೆಗೆ, ಇಂಗ್ಲಿಷ್ ವ್ಯಾಮೋಹದ ಕಡೆಗೆ ಅವ್ರ ಮಕ್ಕಳನ್ನ ಕಳಿಸ್ತಾ ಇದ್ದಾರೆ. ಇವತ್ತು ಅದು ತುಂಬಾ ನೋವಿದೆ ನಮ್ಗೆ.
ಕರ್ನಾಟಕದ ಊಟ, ಅವರು ಇಂಗ್ಲಿಷ್ ವ್ಯಾಮೋಹ. ಇಂಗ್ಲಿಷ್ ಬೇಡ ಅಂತ ನಾವ್ ಹೇಳ್ತಾ ಇಲ್ಲ. ಮೊದಲನೇದಾಗಿ ನಮ್ಮ ಕನ್ನಡ ಶಾಲೆಗಳನ್ನ ಉಳಿಸೋದ್ರ ಕಡೆ ದಯವಿಟ್ಟು ಎಲ್ಲಾ ಅಧಿಕಾರಿ ವರ್ಗ ಗಮನ ಕೊಡಬೇಕು. ಇವತ್ತು ಅದರ ಹೆಸರು ಹೇಳ್ಕೊಂಡು ಇವತ್ತು ನಾವು ಒಂದು ಶಿಕ್ಷಕರು ಅಂತೇಳಿ ಹೇಳ್ತೀರಿ, ಉಪನ್ಯಾಸಕರು ಅಂತ ಹೇಳ್ತೀರಿ, ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಸರ್ಕಾರಿ ಶಾಲೆಗಳಿಂದ ತಮ್ಮ ಮಕ್ಕಳನ್ನೇ ತಾವು ಇಂಗ್ಲಿಷ್ ಕಡೆಗೆ ಕಳಿಸ್ತಾ ಇದ್ದೀರಿ. ಇದನ್ನ ದಯವಿಟ್ಟು ಎಲ್ಲ ಅಧಿಕಾರಿ ವೃಂದ ದಯವಿಟ್ಟು ಕನ್ನಡವನ್ನ ಉಳಿಸೋದ್ರ ಕಡೆ, ಕರ್ನಾಟಕವನ್ನ ಉಳಿಸಬೇಕು, ಕನ್ನಡವನ್ನ ಬೆಳೆಸಬೇಕು ಅನ್ನೋದಾದ್ರೆ ಮೊದಲನೇದಾಗಿ ಕನ್ನಡಕ್ಕೆ ಆದ್ಯತೆ ಕೊಡಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತೇನು ಸರ್ಕಾರಿ ಶಾಲೆಗಳು ಮುಚ್ಚೋದಲ್ಲದೆ ಇವತ್ತು ಕೇಂದ್ರದಿಂದ ಏನಿವತ್ತು ಹಿಂದಿ ಭಾಷೆಯನ್ನ ಏರ್ಬೇಕು ಅಂತೇಳಿ ಹೊರಟಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ದಯವಿಟ್ಟು ತಾವು ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ನಮ್ಮ ಕರ್ನಾಟಕದ ಜನತೆ ಫಸ್ಟ್ ಪ್ರಜ್ಞಾವಂತರಾಗ್ಬೇಕು. ನಾವು ಕೇಂದ್ರ ಭಾಷೆಯನ್ನ ನಾವು ಬಳಸ್ಕೊಂಡಾಗ ನಮ್ಮ ಕರ್ನಾಟಕ ಉಳಿತದ ಇಲ್ಲ ಅನ್ನೋದನ್ನ ಫಸ್ಟ್ ಅರ್ಥ ಮಾಡ್ಕೊಬೇಕು. ಇದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಾವು ಮತ್ತೊಂದು ಸಾರಿ ಗುಲಾಮಗಿರಿ ಪದ್ಧತಿಗೆ ನಾವು ಹೋಗ್ಬೇಕಾಗ್ತದೆ ಅಂತ ಹೇಳ್ಕೊಡೋನು ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಏನಿವತ್ತು ನಾವು ಬರ್ತಕ್ಕಂತ ಒಂದು ಕನ್ನಡ ರಾಜ್ಯೋತ್ಸವ ಅಂತೇಳಿ ಏನ್ ಮಾಡ್ತಾ ಇದ್ದಾರೋ, ಕನ್ನಡ ರಾಜ್ಯೋತ್ಸವ ಪ್ರತಿ ವರ್ಷವೂ ಸಹ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವ ನಡೆಯೋ ರೀತಿ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಆಗ್ಬೇಕಾಗಿದೆ. ಯಾಕೆ ಅಂತಂದ್ರೆ ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ಈಗ ಮೊನ್ನೆ ನವೆಂಬರ್ 1ನೇ ತಾರೀಕು ನಮ್ಮ ಮುಳಬಾಗಲು ಏನು ಬೆಂಕಿ ಕಂಡದ ಮೇಲೆ ಬೂದಿ ಮುಚ್ಚಿರೋ ಹಾಗೆ ಮಂಕಾಗಿ ಇತ್ತು ನಮ್ಮ ಮುಳಬಾಗಲ್ ತಾಲೂಕು. ಅದೇ ಬೇರೆ ಬೇರೆ ತಾಲೂಕಲ್ಲಿ ವಿಜೃಂಭಣೆಯಿಂದ ಕನ್ನಡ ಕಾರ್ಯಕ್ರಮ ನಡೆಯಿತು. ಅದಕ್ಕೆ ತಾಲೂಕು ಆಡಳಿತ ಮತ್ತು ನಮ್ಮ ಜನಪ್ರಿಯ ಶಾಸಕರು ಅದೇ ದಿನಾಂಕದಂದು ಆ ಒಂದು ಕಾರ್ಯಕ್ರಮ ನಡೆಯೋ ರೀತಿ ಆಗ್ಬೇಕು. ವಿಜೃಂಭಣೆಯಿಂದ ಶಾಲಾ ಮಕ್ಕಳೆಲ್ಲಾನು ಸಹ ಆ ಒಂದು ಕ್ರೀಡಾಂಗಣಕ್ಕೆ ಬಂದಾಗ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿರ್ತದೆ. ಅಂತ ಕಾರ್ಯಕ್ರಮ ನಾವು ಮಿಸ್ ಮಾಡ್ಕೊಳ್ತಾ ಇರೋದು, ಅದನ್ನ ಆ ದಿನದಂದು ತಪ್ಪಿಸ್ಕೊಳ್ತಾ ಇರೋದು, ಅದು ನಮ್ಗೆ ಯಾಕೋ ಸರಿ ಇಲ್ಲ ಅನಿಸ್ತಾ ಇದೆ. ಆದ್ರಿಂದ ತಾಲೂಕು ಆಡಳಿತಕ್ಕೆ ಇವತ್ತಿನ ಕಾರ್ಯಕ್ರಮದ ಮುಖಾಂತರ ನಾವು ಏನು ಬರ್ತಕ್ಕಂಥ ಕನ್ನಡ ರಾಜ್ಯೋತ್ಸವ ನವೆಂಬರ್ 1ನೇ ತಾರೀಕೆ ನಡೆಯೋ ರೀತಿ ಎಲ್ಲ ಒಂದು ಸಿದ್ಧತೆಗಳು ಮಾಡ್ಕೊಬೇಕು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಈ ಒಂದು ಸಂದೇಶವನ್ನ ಕಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಏನು ನಮ್ಮ ಜನಪ್ರಿಯ ಶಾಸಕರು ನಿನ್ನೆನೂ ಸಹ ಸಭೆ ಆಯೋಜನೆ ಮಾಡಿದ್ದಾರೆ. ಆ ಕನ್ನಡ ರಾಜ್ಯೋತ್ಸವ ಏನ್ ನಮ್ಮ ತಾಲೂಕಿನಲ್ಲಿ ನಮ್ಮ ಶಾಸಕರು ಮತ್ತೆ ನಮ್ಮ ಕನ್ನಡ ಮನಸ್ಸುಗಳು, ನಮ್ಮ ಕನ್ನಡ ಮುಖಂಡರು ಎಲ್ಲ ಸೇರಿ 23ನೇ ತಾರೀಕು ಮಾಡ್ಲಿಕ್ಕೆ ಏನೋ ಒಂದು ಆಯೋಜನೆ ಮಾಡ್ತಾ ಇದ್ದಾರೆ. ಪ್ರತಿ ಹಳ್ಳಿಯಿಂದ ಪ್ರತಿ ಗ್ರಾಮದಿಂದನೂ ಸಹ ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ಮೊದಲನೇದಾಗಿ ಇಲ್ಲಿಂದಾನೇ ನಾನು ಒಂದು ಸಂದೇಶವನ್ನು ಕೊಡ್ತಾ ಇದ್ದೀನಿ. ಕನ್ನಡ ಕಾರ್ಯಕ್ರಮ ಯಶಸ್ಸಾಗಬೇಕು. ಆ ಯಶಸ್ ಜೊತೆಗೆ ನಮ್ಮ ಕನ್ನಡ ಬೆಳೆಸ್ತಕ್ಕಂಥದ್ದು, ಕನ್ನಡ ನಾಡನ್ನ ಉಳಿಸ್ತಕ್ಕಂಥದ್ದು, ಕನ್ನಡ ಮನಸ್ಸುಗಳನ್ನ ಬೆಳೆಸ್ತಕ್ಕಂಥದ್ದು ಒಂದು ಮೈಗೂಡಿಸ್ಕೊಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಹೇಳಲಿಕ್ಕೆ ನಾನು ಇಚ್ಛಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ ಮಾತೆ. ಅವರನ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡುತ್ತಾ ಈ ಒಂದು ಆದೇಶ ಪತ್ರವನ್ನ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಅವರನ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಅವರು ಸಹ ಯಾವುದೇ ರೀತಿಯ ಸಂಘಟನೆಗೆ, ಬಹುಜನ ಕನ್ನಡ ರಕ್ಷಣಾ ಸೇನೆಯ ಸಂಘಟನೆಗೆ ಧಕ್ಕೆ ಬಾರದಂಗೆ, ಕನ್ನಡ ಮನಸ್ಸುಗಳಿಗೆ ಯಾವುದೇ ರೀತಿಯ ನೋವುಂಟು ಮಾಡದಂಗೆ, ಕನ್ನಡವನ್ನ ಬೆಳೆಸ್ತಕ್ಕಂಥ, ಕನ್ನಡವನ್ನ ಉಳಿಸ್ತಕ್ಕಂಥ, ನಮ್ಮ ನಾಡು ನುಡಿಗಾಗಿ ಶ್ರಮಿಸಬೇಕು ಅಂತೇಳಿ ಈ ಆದೇಶ ಪತ್ರವನ್ನ ಕೊಡೋದ್ರ ಮುಖಾಂತರ ಅವರನ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳಲಾಗ್ತಾ ಇದೆ. ಕೈ ಜೋಡಿಸಿ ಆ ಕಡೆ. ಬಂಧುಗಳೇ, ಏನು ಇಲ್ಲಿಂದ ಆಚೆಗೆ ಈ ಗುಮ್ಮಕಲ್ಲು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನನ್ನ ಸಹೋದರರಾದಂತಹ ಎಲ್ಲರನ್ನೂ ಒಟ್ಟೊಟ್ಟಿಗೆ ತಗೊಂಡು ಜಾತಿರಹಿತ ಪಕ್ಷರಹಿತ ಕನ್ನಡವನ್ನ ಕಟ್ಟತಕ್ಕಂಥ ಕೆಲಸ ಆಗ್ಬೇಕು ಅಂತೇಳಿ ನನ್ನ ಈ ಎರಡು ಮಾತನ್ನ ಮಾತನಾಡ್ಲಿಕ್ಕೆ ಮತ್ತೊಂದು ಸಾರಿ ಅವಕಾಶ ಕೊಟ್ಟು ನನ್ನ ಮಾತಾಡಿಸ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆಗೆ ನಮಸ್ತಾ ನನ್ನ ಮಾತುಗಳಿಗೆ ವಿರಾಮವನ್ನ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ನವಾಜ್ರವರು ತಾವು ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಕನ್ನಡ ಮಾತಾಡುವಂತಹ ಕೆಲಸ ತಮ್ಮ ಹೋರಾಟವಾಗಲಿ ಅಂತಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಜೈ ಕನ್ನಡಾಂಬೆ, ಕನ್ನಡವೇ ಸತ್ಯ.
ಜೈ ಕನ್ನಡಾಂಬೆ, ಜೈ ಕನ್ನಡಾಂಬೆ, ಜೈ ಕನ್ನಡಾಂಬೆ. ತಾಯಿ ಭುವನೇಶ್ವರಿ ಮಾತೆಗೆ, ತಾಯಿ ಭುವನೇಶ್ವರಿ ಮಾತೆಗೆ, ತಾಯಿ ಭುವನೇಶ್ವರಿ ಮಾತೆಗೆ.
ಜಯವಾಗಲಿ ಅನ್ನಬೇಕು ಯಾವತ್ತು ನೀವು.
ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ. ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ನಮ್ಮ ಎಲ್ಲ ಮುದ್ದು ಕನ್ನಡ ಮನಸ್ಸುಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಕನ್ನಡಾಂಬೆ, ಜೈ ಭಾರತ್ ಮಾತೆ.